62ರಲ್ಲಿ 62ರಲ್ಲಿ ಮದುವೆ ಆದಮೇಲೆ ನಮಗೆ ಬರ್ತ್ಡೇ ಮಾಡ್ತಾ ಇರೋದು. ನಮ್ಮ ಹೆಂಗಸರು ಬಂದ ಮೇಲೆ ಅದು ಸುಮ್ಮನೆ ಸಿಂಪಲ್ಲಾಗಿ ನಾವು ಮನೆಗಳಲ್ಲಿ ಮಾಡ್ತಾಯಿದ್ವಿ. ಈ ನಡುವೆ ರಾಜಕೀಯಕ್ಕೆ ಬಂದೆ 94ರಲ್ಲಿ. 94 ರಾಜಕೀಯಕ್ಕೆ ಬಂದ ಮೇಲೆ ನಮ್ಮ ಅಭಿಮಾನಿಗಳು ಇಂಟ್ರೆಸ್ಟಿಂದ ಬರ್ತ್ಡೇ ಮಾಡ್ತಾಯಿದ್ದಾರೆ. ಇವತ್ತಿನ ದಿವಸ 90 90 ಅಂದಮೇಲೆ ಎಲ್ರಿಗೂ ಒಂದು ಉತ್ಸಾಹ. ಆಮೇಲೆ ನಮ್ಮ ಸಂಬಂಧದಲ್ಲಿರ್ತಕ್ಕಂಥ ಗಿರಿಗಪ್ಪನವರು ನನಗೆ ತಮ್ಮ ಆಗಬೇಕು, ಅವ್ರ ಮಗ ಗಿರೀಶು, ಇವರೆಲ್ಲನೂ ಅಭಿಮಾನಿಗಳು. ನಮ್ಮ ಇವನು ಪ್ರದೀಪು, ನಮ್ಮೆಲ್ಲ ನಮ್ಮ ಸಂಬಂಧ ಅವರು. ಅವರೆಲ್ಲ ಸೇರಿಕೊಂಡು ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕು 90ನೇ ವರ್ಷ ಅಂತೇಳಿ ಇವತ್ತಿನ ದಿವಸ ಮಾಡ್ತಾಯಿದ್ದಾರೆ. ಅದಕ್ಕೆ ನನಗೂ ಸಂತೋಷ ಆಗಿದೆ, ನಮ್ಮ ಕಾರ್ಯಕರ್ತರಿಗೂ ಸಂತೋಷ ಆಗಿದೆ, ನಮ್ಮ ಅಭಿಮಾನಿಗಳಿಗೂ ಸಂತೋಷ ಆಗಿದೆ.
ಇವತ್ತು ಪೆರೇಸಂದ್ರದಲ್ಲಿ ಹಬ್ಬದ ವಾತಾವರಣ ಇದೆಯಲ್ಲ ಸರ್,
ಅದೇ ಹೇಳ್ತಾ ಇದ್ದೇನಲ್ಲ, ನಾನು ಸಿನ್ಸ್ 94ರಿಂದ ರಾಜಕೀಯ ಮಾಡಿರೋನು ಸಕ್ರಿಯವಾಗಿ. ಅದಕ್ಕೆ ಮೊದಲು ನಾನು ರಾಜಕೀಯ ಮಾಡ್ತಾಯಿದ್ದೆ. ಹಳ್ಳಿಗಳಲ್ಲಿ, ನಮ್ಮ ಹೋಬಳಿನಲ್ಲಿ ಮಠದಲ್ಲಿ 84 ಹಳ್ಳಿ ಇರೋದು, ಎಲ್ಲನೂ ನೋಡ್ತಾ ಇದ್ದೆ ನಾನು. ಪ್ರತಿಯೊಂದು ಹಳ್ಳಿನಲ್ಲೂ ನನಗೆ ಬೇಕಾದಂಥ ಅಭಿಮಾನಿಗಳಿದ್ದಾರೆ. ತಾಲೂಕಿನಲ್ಲೂ ಇವಾಗ ತಾಲೂಕಿನಲ್ಲಿದ್ದಾರೆ, ಮೊದಲು ನಮ್ಮ ಹೋಬಳಿನಲ್ಲಿದ್ದರು.
ಸಾವಿರಾರು ಅಭಿಮಾನಿಗಳು ಮುಖಂಡರು ಇವಾಗ ಬಂದು ನಿಮ್ಮ ಹತ್ರ ಬಂದಿದ್ದಾರೆ ಸರ್, ಅವ್ರಿಗೆ ಏನ್ ಹೇಳ್ತೀರಾ ಸರ್? ನಿಮ್ಮ
ಏನು ಹೇಳೋದು, ಚೆನ್ನಾಗಿ ಅವರೆಲ್ಲ ಚೆನ್ನಾಗಿ ನೀರು ತಂದು ಕೊಟ್ಟಿದ್ದೀವಿ. ಅರ್ಥ ಆಯ್ತಾ? ನಮ್ಮ ಯಾವುದು HN value ನೀರು ತಂದು ಕೊಟ್ಟಿದ್ದೀವಿ ಅವರು. ಅಲ್ಲ, HN value ನೀರು ಕೊಟ್ಟಿದ್ದೀವಿ, ಮೆಡಿಕಲ್ ಕಾಲೇಜ್ ತಂದು ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಸಂಸ್ಕೃತಿ ಇಲಾಖೆಗೆ 6 ಕೋಟಿ ರೂಪಾಯಿ ನಾವು ಹಾಕಿರೋ ಬಂಡವಾಳ ಮೊನ್ನೆ ಓಪನ್ ಮಾಡಿದ್ದಾರೆ. ಮಾಡ್ಕೊಳ್ಳಿ, ಅವರ ರಾಜಕೀಯದಲ್ಲಿ ಯಾರು ಬರ್ತಾರೆ ಅವ್ರು ಮಾಡ್ತಾರೆ, ಮಾಡ್ಕೊಳ್ಳಿ, ನಮ್ಮದೇನಿಲ್ಲ, ಅಭ್ಯಂತರ ಇಲ್ಲ. ಆದ್ರೂ ನಾವು ತಂದಿರ್ತಕ್ಕಂಥ ರೋಡ್ಸು ಅದೇ ಸಿದ್ದರಾಮಯ್ಯನ ಕಾಲದಲ್ಲಿ 600ರಿಂದ 700 ಕೋಟಿ ರೂಪಾಯಿ ರೋಡ್ಸ್ ಮಾಡಿಸಿದ್ದೀವಿ ಈ ತಾಲೂಕಿಗೆ. ಎಲ್ಲ ತಿಳ್ಕೊಬೋದು. ಮಂಡಿಕಲ್ಲಿಂದ ಕಮತ್ನಳ್ಳಿವರೆಗೂ ಅಪ್ರೋಚ್ ರೋಡ್ಸ್ ಎಲ್ಲ ಮಾಡಿಸಿದ್ದಾರೆ ನಮ್ಮ ಡಾಕ್ಟ್ರು. ಇವತ್ತೂ ಕೆಲಸ ಮಾಡ್ತಾಯಿದ್ದಾರೆ. ಗುಡಿಬಂಡೆ, ಬಾಗೇಪಲ್ಲಿ ಇದಕ್ಕೆಲ್ಲನೂ ಸ್ವಲ್ಪ ಅಮೌಂಟ್ ತಂದು ಅಲ್ಲಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಆ ರೀತಿ ಕೆಲಸ ಮಾಡೋರು ಮುಖ್ಯನೇ ಹೊರತು ಬರೀ ಬೊಗಳೆ ಮಾಡ್ತಾಗಳ ಪ್ರಯೋಜನ ಇಲ್ಲ.
ಒಟ್ಟಾರೆ ಸಂಸದ್ ಅವಧಿಯಲ್ಲಿ ಬಹಳಷ್ಟು ಕೆಲಸಗಳಾಗಿದೆ.
ಹೌದು,
ಈ 2 ವರ್ಷದಲ್ಲಿ ಏನ್ ಕೆಲಸಗಳು ಶೂನ್ಯ ಆಗಿದೆ ಅಂತ ಹೇಳಿ ಕೆಲವರು ಟಾಕ್ ಇದೆ ಸರ್.
ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಬರೀ ಮಾತಿನಿಂದ ಪ್ರಯೋಜನ ಇಲ್ಲ, ಕೆಲಸ ಮಾಡಿ ತೋರಿಸ್ಬೇಕು. ಬರೀ ನಾನು ಅದು ಮಾಡಿಬಿಡ್ತೀನಿ ಇದು ಮಾಡಿಬಿಡ್ತೀನಿ ಅಂದ್ರೆ ಆಗಲ್ಲ. ನಾನು ಅಷ್ಟೇ, ನಾನು ಕೆಲಸಗಳು ಮಾಡಿದ್ದೀನಿ, ಅರ್ಥ ಆಯ್ತಾ? ಹಂಗೆ ಯಾರೇ ಆಗಲಿ ರಾಜಕೀಯಕ್ಕೆ ಬಂದಮೇಲೆ ನಮ್ಮ ಜನ ನಮ್ಮ ಕುಟುಂಬ ಅಂತ ನೋಡ್ಕೋಬೇಕು. ಜಾತಿ ಭೇದ ಇಲ್ಲ, ಎಲ್ಲರನ್ನೂ ಒಂದೇ ದೃಷ್ಟಿನಲ್ಲಿ ನೋಡೋದು ನಾವು. ಅವ್ರು ನಮ್ಮವರು, ಇವ್ರು ನಮ್ಮವರು, ಅವರು ಇವರು ಅಂತ ನೋಡೋಕೆ ಹೋಗಲ್ಲ ನಾವು. ಎಲ್ಲ ಒಂದೇ ನಾವು. ಇವತ್ತು ಸುಮಾರು ನಮ್ಮ ಪೆರೇಸಂದ್ರ ಗ್ರಾಮದಲ್ಲಿ ಬೇಕಾದಷ್ಟು ಇದಿದೆ, ಆದರೂ ಸಹ ನಮ್ಮ ಒಗ್ಗಟ್ಟಿನಿಂದ ನಾನು ಅವ್ರನ್ನೇ ಪ್ರೀತಿ ಮಾಡ್ತೀನಿ ಜಾಸ್ತಿ.
ಎಲ್ಲರೂ ಒಂದು ಹಬ್ಬದ, ದೀಪಾವಳಿ ಹಬ್ಬದ ಸಂಭ್ರಮಣೆ ಹೆಂಗೆ ಮಾಡ್ತಾರೋ ವಿಜೃಂಭಣೆಯಿಂದ ಆ ಥರದಲ್ಲಿ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬ ಕಾರ್ಯಕರ್ತರು, ನಾಯಕರುಗಳು ಎಲ್ಲರೂ ಬಂದು, ಲೀಡರ್ಸು, ಮಹಿಳೆ ಅವರು ಎಲ್ಲರೂ ಬಂದು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಮಗೆಲ್ಲ ಖುಷಿ. ಹಿಂದಿನ ಕಾಲದ ಇವತ್ತಿನ ಕಾಲದಲ್ಲಿ 90ನೇ ಕಾಲಿಟ್ಟಿದ್ದಾರೆ ಹುಟ್ಟು ಹಬ್ಬದಕ್ಕೆ ಧೀಮಂತ ನಾಯಕರು. ಇವತ್ತು ನಮ್ಮ ತಾಲೂಕಲ್ಲಿ ಇಂಥವ್ರು ಸಿಗಬೇಕು ಅಂತಂದರೆ ತುಂಬ ಪುಣ್ಯ ಮಾಡಿರಬೇಕು. ಅದರಲ್ಲಿ ಪೂಜ್ಯ ತಂದೆಯವರು ಹೆಮ್ಮೆ ಆಗುತ್ತೆ, ತುಂಬ ಸಂತೋಷ. ಎಲ್ಲರೂ ಬಂದು ತುಂಬ ಖುಷಿಯಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಸರ್, ತಾವು ನೋಡ್ಬೋದು ಬೆಳಗ್ಗೆಯಿಂದ ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ಅವರಿಗೆ ಆಶೀರ್ವಾದ ಕೊಟ್ಟು ಮತ್ತೆ ಅವ್ರ ಜೊತೆ ಬಹಳಷ್ಟು ಇದನ್ನ ಖುಷಿಯಿಂದ ಇರ್ತಿದ್ದಾರೆ ಸರ್. ಇಷ್ಟು ಪ್ರೀತಿಯಿಂದ ಯಾವ ಥರ ಒಂದು ಜನಗಣ ಮನ್ನಣೆ ಗಳಿಸಿದ್ದಾರೆ ಅಂತ ಸರ್.
ಬ್ರದರ್, ಈಗ ಅವ್ರದ್ದು 50 ವರ್ಷದ ರಾಜಕೀಯದ ಜೀವನ ಪ್ರತಿಯೊಂದೂ ಅವರು ಕ್ಷೇತ್ರದಲ್ಲಿ ಎಲ್ಲ ಥರನೂ ನೋಡ್ಕೊಂಡು ಬಂದಿದ್ದಾರೆ.
ರಾಜಕೀಯ ಜೀವನ.
ಪ್ರತಿಯೊಬ್ಬ ತಾಲೂಕಲ್ಲಿ, ಇಡೀ ಡಿಸ್ಟ್ರಿಕ್ಕಲ್ಲಿ 50 ವರ್ಷದ ಮಗು ಇರಲಿ, 20 ವರ್ಷದ ಮಗು ಇರಲಿ, ಏಯ್ ಬಾರ ಇಲ್ಲಿ ಅಂತ ಹೆಸರಿಟ್ಟು ಸ್ವಂತ ಅವ್ರ ಮಕ್ಕಳು ಕರ್ದಂಗೆ ಕರೀತಾರೆ. ಆ ತಾಕತ್ತು ಅವ್ರಿಗೆ ಬಿಟ್ಟರೆ ಯಾರಿಗೂ ಬಂದಿಲ್ಲ, ಬರೋದು ಇಲ್ಲ ಅನ್ಸುತ್ತೆ ನನಗೆ ಗೊತ್ತಿದ್ದಂಗೆ ಬಹುಶಃ. ಅಷ್ಟು ಧೀಮಂತ
ಧೀಮಂತ ನಾಯಕ.
ಧೀಮಂತ ನಾಯಕ.
ನಾಯಕರು, ಅಷ್ಟು ಗಡ್ಸಾಗಿದ್ದಾರೆ. He is the legend, he is the leader, mass leader.
ಇನ್ನು ಅವ್ರು ಯಾವ ಥರ
ನಾವು ಅವ್ರನ್ನೆಲ್ಲ ನೋಡಿ ಕಲಿಬೇಕು. ನಾವು ಅವ್ರ ಜೊತೆ ಇರೋದೇ ಒಂದು ಸ್ಫೂರ್ತಿ.
ಅವರಂತ ಶಿಸ್ತಿನ ಜೀವನ ನಡೆಸಬೇಕು.
ಅವ್ರು ನಡೆಸಬೇಕು.
ಇಲ್ಲ ನೋಡಿ.
ಅವರು ಇಟ್ಟಿರೋ ಅಜ್ಜೆಯಲ್ಲಿ ನಾವು ಅಜ್ಜೆ ಇಟ್ಟು ನಡೆದವಾಗ ಅವ್ರ ಗುಣ ನಮಗೆಲ್ಲ ಬರುತ್ತೆ, ನಮ್ಮ ಯುವಕರಿಗೆ ಬರುತ್ತೆ. ಅವ್ರು ನೋಡಿ ಕಲ್ತ್ರೆ ನಮ್ಮ ಜೀವನ ಪಾವನ ಆಗುತ್ತೆ ಅನ್ನೋದಕ್ಕೆ ನಾವು ಖುಷಿ ಪಡ್ತೀವಿ ಸರ್.
ಬೆಳಗ್ಗೆನಿಂದ ಎಲ್ಲೆಲ್ಲಿ ಹೋಗಿದ್ದೀವಿ?
ಸರ್, ಮನೆ ದೇವರು ಇಲ್ಲೇ ಸುಮಾರು ಸಾವಿರಾರು ಜನ ಇಲ್ಲಿ ಬಂದು ಅವ್ರಿಗೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ.
ರಾತ್ರಿ 12 ಗಂಟೆಯಿಂದನೇ ಈ ಒಂದು ಸಂಭ್ರಮ ಸ್ಟಾರ್ಟ್ ಆಗಿದೆ.
12 ಗಂಟೆಯಿಂದನೇ ಮನೆ ದೇವರು ಮುಖ್ಯ ವೆಂಕಟರಮಣ ಸ್ವಾಮಿ, ಚೆನ್ನಕೇಶ್ವರ ಸ್ವಾಮಿ, ಅದು ನೋಡ್ಕೊಂಬಂದು ಇಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ ಸರ್.
ಚನ್ನಕೇಶ್
ಮತ್ತೆ ಎಲ್ಲಿಗೆ ಹೋಗ್ತಾರೆ ಸರ್?
ಸರ್, ಇಲ್ಲೇ ಮತ್ತೆ ರುದ್ರಾಶ್ರಮ ಇದೆ. ರುದ್ರಾಶ್ರಮದಲ್ಲಿ ಸುಲ್ತಾನ್ಪೇಟೆ ವರ್ಷ ವರ್ಷನೂ ಅಲ್ಲಿ ಮಾಡ್ತಾರೆ.
ಸುಲ್ತಾನ್ ಪೇಟೆ.
ಅಲ್ಲಿ ಮುಗಿಸಿ ಕಾರ್ಯಕ್ರಮಗಳು ಮತ್ತೆ.
ಒಟ್ಟಾರೆ ಸರ್, ಇವತ್ತು ಪೆರೇಸಂದ್ರದಲ್ಲಿ ಹಬ್ಬದ ವಾತಾವರಣ.
ಹೌದು, ವಾತಾವರಣ ಇದೆ, ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ಸರ್. ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ಅವರೇ ಹುಟ್ಟಿದ್ದಾರೆ ಇವತ್ತು, ನಮ್ಮದೇ ಬರ್ತಡೇ ಅನ್ನೋ ಥರದಲ್ಲಿ ಅವರು ಖುಷಿಯಾಗಿ ಅವರು ಮಾಡ್ತಾ ಇದ್ದಾರೆ ಸರ್. ಅದು ನೋಡೋದಕ್ಕೆ ನಮಗೊಂದು ಆನಂದ ಸರ್.